ಮಳವಳ್ಳಿ ಶಾಸಕನ ಹೇಳಿಕೆಯ ನಂತರ ಇವತ್ತು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇದ್ದಂತಹ ಸೌಜನ್ಯ ಪರ ಹೋರಾಟಗಾರರ ವಿರುದ್ಧ ಚಕಾರೆತ್ತಾ ಇದ್ದಂತಹ ಕೆಲವೊಂದು ಕಿಡಿಗೇಡಿಗಳು ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ. ಸೌಜನ್ಯ ಪರ ಹೋರಾಟಗಾರರು ನಿರಂತರವಾಗಿ ಎಚ್ಚರಿಸ್ತಾ ಇದ್ರು, ಇಂತಹ ಒಂದು ದಂಧೆ ನಡೀತಾ ಇದೆ, ಬಡ್ಡಿ ದಂಧೆ ನಡೀತಾ ಇದೆ, ಧರ್ಮಸ್ಥಳದಲ್ಲಿ ಅಧರ್ಮದ ಒಂದು ಪ್ರಕ್ರಿಯೆ ಜಾರಿ ಆಗ್ತಾ ಇದೆ. ಆದ್ರೆ ಅದ್ಯಾವುದನ್ನು ಪರಿಗಣಿಸದಂತಹ ಮಾಧ್ಯಮಗಳು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ಸಂಘ, ಸಂಘದ ಸದಸ್ಯರು, ಕಾರ್ಯಕರ್ತರು ಎಲ್ಲರೂ ಸೌಜನ್ಯ ಪರ ಹೋರಾಟಗಾರರನ್ನ ಎದುರು ಕಕ್ಷೆಯಾಗಿ ಕೂತ್ಕೊಳ್ಳಿಸಿದ್ರು. ಏನೋ ದೊಡ್ಡ ಅಪರಾಧ ಮಾಡಿದಂತೆ ನೋಟಿಸ್ ಮೇಲೆ ನೋಟಿಸು ಸೌಜನ್ಯ ಪರ ಹೋರಾಟಗಾರರ ಮನೆ ಮನೆಗೆ ಬಂದು ತಲುಪು. ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಲಂಗು ಲಗಾಮಿಲ್ಲದೆ ಮಾಧ್ಯಮದವರು ಧರ್ಮಸ್ಥಳದ ಮೇಲೆ ಹರಿಹಾಯ್ತಾ ಇದ್ದಾರೆ. ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಅವರ ಒಂದೇ ಒಂದು ಹೇಳಿಕೆಗೆ ಜಂಗ ಬಲವೇ ಹುದುಗಿ ಹೋಗಿದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅದಕ್ಕೆ ಹೇಳೋದು ಕರ್ಮ will returns ಅಂತ. ಯಾಕಂತಂದ್ರೆ ಯಾಕೆ ಹೋರಾಟ ನಡೀತಾ ಇತ್ತು, ಯಾವ ದಿಶೆಯಲ್ಲಿ ಹೋರಾಟ ನಡೀತಾ ಇತ್ತು, ಆ ಒಂದು ದಿಶೆಯಿಂದ ಇನ್ನೊಂದು ದಿಶೆಗೆ ಕಾಲಿಡೋಕೆ ಕಾರಣನೇ ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ಎಲ್ಲಿ ತೀರ್ಪು ನಡೆಯೋದಿಲ್ಲೋ ಅಂತ ಅನಿಸ್ತೋ ಸೌಜನ್ಯ ಹೋರಾಟಗಾರರಿಗೆ ಅವತ್ತು ಅವರು ತೀರ್ಮಾನ ತಗೊಂಡ್ರು. ಬರೀ ಸೌಜನ್ಯ ಪ್ರಕರಣ ಅಲ್ಲ, ಅಲ್ಲಿ ಆನೆ ಮಾವುತ ಜೋಡಿ ಕೊಲೆ ಪ್ರಕರಣ ಇದೆ, ಅಲ್ಲಿ ಪದ್ಮಲತಾ ವೇದವಲ್ಲಿ ಪ್ರಕರಣ ಇದೆ, ಅಲ್ಲಿ ಇನ್ನಿತರ ಹಲವಾರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆದಂತಹ ಪ್ರಕರಣ ಇದೆ, ಭೂ ಕಬಳಿಕೆ ವಿಚಾರ ಇದೆ, ಬಡ್ಡಿ ದಂಧೆ ವಿಚಾರ ಇದೆ, ಜನಸಾಮಾನ್ಯರನ್ನ ಹಗಲು ದರೋಡೆ ಮಾಡಿ ಕೊಳ್ಳೆ ಹೊಡಿತಾ ಇದ್ದಾರೆ. ಆದ್ರೆ ಇದ್ಯಾವುದನ್ನ ಪರಿಗಣಿಸೋಕೆ ರಾಜ್ಯ ಸರ್ಕಾರಕ್ಕೆ ಆಗ್ಲಿ, ಕಾನೂನು ವ್ಯವಸ್ಥೆಗಾಗ್ಲಿ, ಮಾಧ್ಯಮದವರಿಗಾಗ್ಲಿ ಯಾರಿಗೂ ಸಾಧ್ಯನೇ ಆಗ್ತಿರ್ಲಿಲ್ಲ. ಆದ್ರೆ ಇವತ್ತು ಏನು ಒಬ್ಬ ಶಾಸಕನ ಒಂದು ಮಿತಿ ಮೀರಿದ ಮಾತು ಅಂದ್ರೆ ಬಾಕಿ ಇರುವ ಕಾರ್ಯಕರ್ತರಿಗೆ, ಸಂಘದ ಸದಸ್ಯರಿಗೆ ಅದು ಮಿತಿ ಮೀರಿದ ಮಾತಾಗಿತ್ತು. ಯಾವುದೊಂದು ವೇದಿಕೆಯಲ್ಲಿ ತಮ್ಮ ಭಾಗ್ಯವನ್ನ ರಾಜ್ಯ ಸರ್ಕಾರ ನೀಡುವಂತಹ ಎರಡು ಸಾವಿರದ ಆ ಒಂದು ಭಾಗ್ಯ ಏನಿದೆ, ಆ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ವಿವರಿಸ್ತಾ ಅವರು ಧರ್ಮಸ್ಥಳದ ಅನಾಚಾರದ ವಿರುದ್ಧ ಹೇಳ್ತಾರೆ. ಇದು ಈ ಮೊದಲೇ ಮಾಡ್ಬೇಕಾದಂತಹ ಒಂದು ವಿಚಾರ ಆಗಿತ್ತು, ಆದ್ರೆ ಅದನ್ನ ಅವರು ಸ್ವಲ್ಪ ತಡವಾಗಿ ಮಾಡಿದ್ರು ಅನ್ಬೇಕು. ಧರ್ಮಸ್ಥಳದಲ್ಲಿ ಬರೀ ನಾಲ್ಕು ಐದು ಶತಮಾನ ಇಂಟ್ರೆಸ್ಟ್ ನಲ್ಲಿ ಲೋನ್ ಕೊಡಲಾಗ್ತಾ ಇದೆ ಅನ್ನುವಂತಹ ಪೊಳ್ಳು ವಾದವನ್ನ ಅವರು ಮೆಟ್ಟಿ ನಿಂತರು ಅಂತಾನೆ ಹೇಳ್ಬೋದು. ಶೇಕಡ ನಲವತ್ತು ಐವತ್ತರಷ್ಟು ಶತಮಾನ ಬಡ್ಡಿ ತಗೋತಾ ಇದ್ದಾರೆ. ಒಂದು ಲಕ್ಷ ನೀವು ಲೋನ್ ಪಡ್ಕೊಂಡ್ರೆ ಅಂದ್ರೆ ಎರಡು ಲಕ್ಷದಷ್ಟು ನೀವು ದುಡ್ಡನ್ನ ಕಟ್ಟಲೇಬೇಕು. ಇದನ್ನೇ ವಾದ ಮಾಡ್ತಾ ಇದ್ರು ಸೌಜನ್ಯ ಪರ ಹೋರಾಟಗಾರರು. ಆದ್ರೆ ಯಾರು ಕಿವಿ ಕೊಡ್ಲೇ ಇಲ್ಲ. ಇವಾಗ ಅರಿವಾಗ್ತಾ ಇರ್ಬೇಕು, ಇವಾಗ ಜನಗಳಿಗೂ ಅರಿವಾಗ್ತಾ ಇರ್ಬೇಕು. ಇವಾಗ ನೀವು ನೋಟಿಸ್ ಕೊಡಿ.
ನರೇಂದ್ರ ಸ್ವಾಮಿ ಅವರ ಮನೆಗೆ ಬುಕ್ಲೆಟ್ ಆಗಿ ನೀವು ನೋಟಿಸ್ ಅನ್ನ ಕೊಡಿ. ಯಾಕಂತಂದ್ರೆ ಯಾರೆಲ್ಲ ಮಾತಾಡ್ತಾ ಇದ್ರು ಅವರಿಗೆಲ್ಲ ನೋಟಿಸ್ ಬರ್ತಾ ಇದೆ. ಇಮೇಲ್ ಮುಖಾಂತರ ಇರ್ಬೋದು ಅಥವಾ ವಾಟ್ಸಪ್ ಮುಖಾಂತರ ಇರ್ಬೋದು ಅಥವಾ ನೇರವಾಗಿ ಮನೆಗೆ ಹತ್ತಿಪ್ಪತ್ತು ಪೇಜ್ಗಳುಳ್ಳ ಹೈ ಏನು ಕೋರ್ಟ್ ನೋಟಿಸ್ ಅನ್ನ ಕಳಿಸ್ತಾನೆ ಇದ್ದೀರಾ. ಇವಾಗ ನರೇಂದ್ರ ಸ್ವಾಮಿ ಅವರ ಮನೆಗೆ ನೀವು ಕಳಿಸ್ಕೊಡಿ. ಯಾರು ಮಾತಾಡಿದ್ದಾರೆ? ಮಳವಳ್ಳಿ ಶಾಸಕರು, ಅವರಿಗೆ ಅನುಭವ ಆಗಿರ್ಬೇಕು. ಮಳವಳ್ಳಿ ತಾಲೂಕಿನಲ್ಲಿ ಅಂತಹ ಒಂದು ಅಹಿತಕರ ಘಟನೆ ನಡೆದಿರ್ಬೇಕು. ಅದನ್ನೇ ಅವರು ಮಾತಾಡ್ತಿದ್ದಾರೆ. ಸಂಘದಲ್ಲಿ ಜನರು ಎಷ್ಟು ಶೋಷಣೆಯನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂತಂದ್ರೆ ಲೋನ್ ತಗೊಂಡ್ರೆ ಕಟ್ಟದೆ ಇರ್ಲಿಕ್ಕೆ ಸಾಧ್ಯ ಇಲ್ಲದಂತಹ ಒಂದು ಪರಿಸ್ಥಿತಿ. ವಾರ ವಾರ ಕಲೆಕ್ಷನ್ಗೆ ಅಂತ ಉತ್ತರಾಧಿಕಾರಿಗಳನ್ನೇ ನೇಮಕ ಮಾಡಿದ್ದಾರೆ. ಆದ್ರೆ ತಾನು ಧರ್ಮಾಧಿಕಾರಿಯಾಗಿ ದೊಡ್ಡ ಏನು ದೇವಮಾನವನಂತೆ ನಟಿಸ್ತಾ ಇರುವಂತಹ ವೀರೇಂದ್ರ ಹೆಗ್ಗಡೆಯ ವಿರುದ್ಧ ಇವತ್ತು ಬೊಟ್ಟು ತೋರಿಸಬೇಕಾದಂತಹ ಒಂದು ಪರಿಸ್ಥಿತಿ. ಯಾಕಂತಂದ್ರೆ ವೀರೇಂದ್ರ ಹೆಗ್ಗಡೆಯವರು ಹಲವಾರು ವೇದಿಕೆಗಳಲ್ಲಿ ಜೈನರು ಮನುಷ್ಯರನ್ನ ಶೋಷಣೆ ಮಾಡುವುದಿಲ್ಲ ಎನ್ನುವಂತಹ ಒಂದು ಮಾತನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ರು. ಅದಕ್ಕೆ ಬೆಂಬಲವಾಗಿ ಮಾಧ್ಯಮದವರು ಅದನ್ನ ಸಾರಿ ಸಾರಿ ಹೇಳ್ತಾ ಇದ್ರು. ಆ ಒಂದು ಕ್ಲಿಪ್ ಅನ್ನ ನಾವು ಬೇಕಾದ್ರೆ ನಿಮ್ಮ ಮುಂದೆ ಹೇಳ್ಬೋದು. ಆದ್ರೆ ಜನರನ್ನ ಒಂದು ಎರಡು ಮೂರನೇ ಬಾರಿ ಮತ್ತೆ ಮೋಸ ಮಾಡುವಾಗ ಖಂಡಿತವಾಗಿ ಸಿಕ್ಕಾಕೊಳ್ತಾರೆ ಎನ್ನುವುದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.